ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕೆರೂರು ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಕೆರೂರದಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರವರೆಗೆ ಒಂದರಿಂದ ಹತ್ತನೇ ತರಗತಿ ಸಾಲಿನಲ್ಲಿ ಕಲಿತ ವಿದ್ಯಾರ್ಥಿಗಳಿಂದ ಗುರುವಂದನಾ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಪ್ರಾರಂಭವಾಗಿ ಶಾಲೆಯ ಎಲ್ಲ ಗುರುವೃಂದಕ್ಕೆ ಸನ್ಮಾನಿಸಲಾಯಿತು. ಇನ್ನು ಇಪ್ಪತ್ತಕ್ಕೂ ಅಧಿಕ ಶಿಕ್ಷಕರಿಗೆ ಮತ್ತು ಸಂಸ್ಥೆಯ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿ ಸದಸ್ಯರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಹಳೆ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಶಿಕ್ಷಣ ಮತ್ತು ಸಂಸ್ಕಾರ ನೀಡಿದ ಗುರುಗಳಿಗೆ ಗೌರವ ಮತ್ತು ಕೃತಜ್ಞತೆ ಸಲ್ಲಿಸುವುದು ಮತ್ತು ಸುಮಾರು ಇಪ್ಪತ್ತೈದು ವರ್ಷದ ನಂತರ ಗೆಳೆಯರ ಸಮ್ಮಿಲನ, ಒಂದು ಹಳೆಯ ನಂಟಿಗೆ ಹೊಸದಾದ ನೆನಪುಗಳ ಮೆರವಣಿಗೆ. ಈ ಕಾರ್ಯಕ್ರಮ ಅದ್ಭುತವಾದ ಸುಂದರ ಕ್ಷಣಕ್ಕೆ ಸಾಕ್ಷಿಯಾಗಿತ್ತು. ನಂತರ ಶಿಕ್ಷಕರು ಮಾತನಾಡಿ ತಾಯಿ ತಂದೆಯ ಹಾಗೂ ಗುರುಗಳಿಗೆ ಗೌರವ ಕೊಡಬೇಕೆಂದು ಹೇಳಿದರು. ನಂತರ ಸಂತೋಷ್ ಕಾಂಬ್ಳೆ, ನಾರಾಯಣ್ ಮಾಳಿ ಮತ್ತು ರಾಣಿ ಮೋರೆ ಮಾತನಾಡಿದರು. ಈ ಸಂದರ್ಭದಲ್ಲಿ M L Jiradar, S D Chaudhary, I M Jogan Shetty, Kotagi Pawar, S P Ugare, Sunil Punde, Sanjay Kamble, Shailashree Pargoud, Ratna Patil, Rajashree Kumbar ಮತ್ತು ಶಾಲೆಯ ಮಕ್ಕಳು ಉಪಸ್ಥಿತರಿದ್ದರು. ವರದಿ Prashant Gasti, S one T V news Kannada, Chikkodi.
Sir sir ನೀವು ಹಾವೇರಿಗೆ ಬರ್ರಿ ಅಂತ ಹೇಳಲಿಲ್ಲ ಸರ್. ಅಲ್ರಿ, ನಾವೆಲ್ಲ ಅದು ಕನಕನ ಕಿಂಡಿ ಅದು ನೋಡಕ್ ಬಂದಿರ್ತೀವಿ ಸರ್, ಕಾಗಿನೆಲೆಗೆ ಅದು. ಮತ್ತು ನೀವು ಯಾಕೋ ಕರಿಲಿಲ್ಲ, ಯಾಕೋ ಶಿಶು ಬಳಗನ. ಆಕೆ ಯವ್ವ ಹೇಳ್ತಾಳೆ ನೋಡಿ, ಯಾಕೋ ಹೇಳ್ದಿಲ್ಲ ನಮ್ಮ ಸರ್. ಏ ಯವ್ವ, ಹೃದಯ.
ಇನ್ನುಳಿದ ಇಪ್ಪತ್ತೈದು ಜೀವನ ಅನುಭವದಿಂದ ಪಡೆಯುತ್ತಾನೆ. ನಾ ಸತ್ಯ ದಿವಸ ಹೇಳ್ತಾನೆ. ಹಾ, ಉಪನಿಷತ್ನಲ್ಲಿ ಆರ್ಯೋಗದಲ್ಲಿ ತಾಯಿಯೇ ದೇವರು. ಅವರು ನಿಸ್ವಾರ್ಥ ನಿಮ್ಮನ್ನು ಬಡಿತಿದ್ರು, ನಿಮ್ಮನ್ನು ಯಾರು ಎಲ್ಲರೂ ಬಡಿದ್ರು. ಆವಾಗ ನಮ್ಮನ್ನು ಬೈತಿದ್ರು ಎಲ್ಲರೂ. ತಪ್ಪಲ್ಲ, ಅದು ತಪ್ಪಲ್ಲ. ಆದ್ರೆ ಈಗ ಅವರು ಪ್ರತಿಯೊಬ್ಬರು ನಮ್ಮನೆಗೆ ಬರ್ತಾರೆ, ಎಲ್ಲ ಶಿಷ್ಯರು, ವಿದ್ಯಾರ್ಥಿ ವಿದ್ಯಾರ್ಥಿ ಎಲ್ಲರೂ ಬರ್ತಾರೆ. ಸರ, ನಿಮ್ಮನ್ನು ಬೈತಿದ್ರಿ ಭಾಳ, ನೀವು ನಾವು ಬಡಿತಿದ್ವಿ.
S one news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.